ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಇವತ್ತಿನ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಆರನೇ ದಿನ, ಷಷ್ಠಂ ಕಾತ್ಯಾಯಿನೀತಿ ಚ. ನಿನ್ನೆ ಪಂಚಮಂ ಸ್ಕಂದಮಾತ ಅಂತ ಹೇಳಿದೆ, ಪಂಚಮಂ ಕಾರ್ಯಸಿದ್ಧಿ. ಅದಕ್ಕಾಗಿ ಕೆಲಸ ಕಾರ್ಯಗಳು ಯಾವುದಾಗಬೇಕಾಗಿದೆಯೋ ಅದಕ್ಕೆ ಸಂಕಲ್ಪ ಮಾಡಿಕೊಳ್ಳಿ. ಐದನೇ ದಿನ ಯಾವ ಸಂಕಲ್ಪವನ್ನು ಮಾಡಿಕೊಳ್ತೀವೋ ಆ ಸಂಕಲ್ಪ ನೆರವೇರುತ್ತೆ ಅಂತ ಹೇಳ್ತಾರೆ. ಹಾಗೆ ಷಷ್ಠಂ ಕಾತ್ಯಾಯಿನಿ ತಿಚ. ಇವತ್ತು ಮಂಗಳವಾರ ಬೇರೆ, ಭೌಮವಾಸರ ಅಂತ ಹೇಳ್ತೀವಿ. ಅಂಗಾರಕನ ಒಂದು ಅಂಗಾರಕ ಗ್ರಹದ ಒಂದು ಆಶೀರ್ವಾದವನ್ನು ಪಡ್ಕೊಳ್ಳುವಂತಹ ಶುಭ ದಿನ. ಈ ಶುಭ ಸಂದರ್ಭದಲ್ಲಿ ಕಾತ್ಯಾಯಿನಿ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಯಾರಿಗೆ ವಿವಾಹ ಆಗಿಲ್ಲ ಅಥವಾ ವಿವಾಹ ಆಗಿ ಗಂಡ ಹೆಂಡತಿ ಮಧ್ಯೆಯಲ್ಲಿ ಭಿನ್ನಾಭಿಪ್ರಾಯಗಳಿದೆ, ಈ ರೀತಿಯಾಗಿ ಇರುವಂತಹವರು, ಮಕ್ಕಳಾಗ್ತಾ ಇಲ್ಲ ಅಂಥವ್ರು, ಇಂಥವರೆಲ್ಲರಿಗೂ ಕೂಡ ಒಂದು ಸಣ್ಣ ಉಪಾಯವನ್ನು ಹೇಳ್ಕೊಡ್ತೀನಿ. ಈ ಮೊದಲನೇದಾಗಿ, ಇವತ್ತಿನ ದಿನ ಮದುವೆ ಆಗಿಲ್ಲ ಅಂದರೆ ಅಥವಾ ಮದುವೆ ಆಗಿ ಗಂಡ ಹೆಂಡತಿಯ ಮಧ್ಯದಲ್ಲಿ ಭಿನ್ನಾಭಿಪ್ರಾಯ ಇದೆ ಅಂತಂದರೆ ಅಂಥವರು ಎರಡು ಅರಿಶಿನದ ಕೊಂಬನ್ನು ತಗೊಳ್ಳಿ. ಎರಡು ಅರಿಶಿನದ ಕೊಂಬನ್ನು ಒಂದು ತಟ್ಟೆಯಲ್ಲಿ ಮಂತ್ರಾಕ್ಷತೆಯನ್ನು ಮಾಡಿಕೊಳ್ಳಿ. ಮಂತ್ರಾಕ್ಷತೆ ಅಂತಂದರೆ ಸ್ವಲ್ಪ ಅಕ್ಕಿ, ಅದಕ್ಕೆ ಒಂದು ಚಿಟಿಕೆಯಷ್ಟು ತುಪ್ಪ, ಅದರ ಮೇಲೆ ಸ್ವಲ್ಪ ಒಂದೇ ಒಂದು ಚಿಟಿಕೆ ಕುಂಕುಮ, ಸ್ವಲ್ಪ ಜಾಸ್ತಿ ಅರಿಶಿನ ಹಾಕಿ ಅದನ್ನು ಚೆನ್ನಾಗಿ ಕಲಸ್ಕೊಳ್ಳಿ. ಕಲಸ್ಕೊಂಡು ಹೀಗೆ ಉಜ್ಜಬೇಕು. ಆ ಉಜ್ಜಿದಾಗ ಏನಾಗುತ್ತೆ, ಒಂದೊಂದು ಅಕ್ಕಿ ಕಾಳಿಗೂ ಕೂಡ ಅರಿಶಿನ, ಕುಂಕುಮ, ತುಪ್ಪ ಎಲ್ಲವೂ ಮಿಕ್ಸ್ ಆಗುತ್ತೆ. ಸುಮ್ಮನೆ ಹೀಗೆ ಕಲಸಿದ್ರೆ ಕೆಲವೊಂದು ಕಡೆ ಇರುತ್ತೆ, ಕೆಲವೊಂದು ಕಡೆ ಅಕ್ಕಿ ಬಿಳಿ ಬಿಳಿಯಾಗಿರುತ್ತೆ, ಕೆಲವೊಂದು ಕಡೆ ಬರೀ ಅರಿಶಿನ ತುಂಬಿಕೊಂಡಿರುತ್ತೆ. ಇದನ್ನೆಲ್ಲ ಚೆನ್ನಾಗಿ ಹೀಗೆ ಉಜ್ಜಿ ಆ ಅರಿಶಿನ ಪುಡಿ ಏನೇನಿರುತ್ತೆ ಎಲ್ಲ ಉದುರಿ ಆ ಸುಂದರವಾದ ಮಂತ್ರಾಕ್ಷತೆ ತಯಾರಾಗುತ್ತೆ. ಆ ಮಂತ್ರಾಕ್ಷತೆಯನ್ನು ಒಂದು ಬಟ್ಲಲ್ಲಿಟ್ಟು ಅದರೊಳಗಡೆ ಹಿತ್ತಾಳಿ ಅಥವಾ ತಾಮ್ರ ಅಥವಾ ಬೆಳ್ಳಿ ಬಟ್ಲು, ಸ್ಟೀಲ್ ಬಟ್ಲು ಉಪಯೋಗಿಸ್ಕೋಬೇಡಿ. ಅದರಲ್ಲಿ ಎರಡು ಅರಿಶಿಣದ ಕೊಂಬು, ಚೆನ್ನಾಗಿರುವಂತಹ ಎರಡು ಅರಿಶಿಣದ ಕೊಂಬನ್ನು ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆಃ ಪ್ರಚೋದಯಾತ್ ಅಂತ ಮಂತ್ರ. ಕನ್ಯಾಕುಮಾರಿ ದೇವಿಯನ್ನ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಈ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ವಿವಾಹ ಯೋಗ್ಯವಾದಂತಹ ಒಂದು ವರ ಆಗಲಿ ವಧು ಆಗಲಿ ನಿಮಗೆ ಸಿಗೋದ್ರಲ್ಲಿ ಸಂದೇಹವೇ ಇಲ್ಲ. ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಾನು ಏನು ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದೆ ಅದೇ ರೀತಿ ಮಂಗಳವಾರದಿಂದ ವಿಜಯದಶಮಿಯವರೆಗೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಪ್ರಾರ್ಥನೆ ಮಾಡಿಕೊಂಡು ಒಂದು ಸಣ್ಣ ಹೆಣ್ಣು ಮಗುವಿಗೆ ಬಾಲೆ ಅಂತ ಹೇಳ್ತಾರೆ, ಬಾಲಾ ತ್ರಿಪುರ ಸುಂದರಿ ಅಂತ. ದೊಡ್ಡವರಾಗ್ದಿರುವಂತಹ ಸಣ್ಣ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ವಿಜಯದಶಮಿಯ ದಿನ ನಿಮ್ಮ ಕೈಲಾದ ಉಡುಗೊರೆಯನ್ನು, ಅಂದರೆ ಆಟಿಕೆ ಸಾಮಾನಾಗಲಿ ಅಥವಾ ಬಳೆ ಆಗಲಿ ಅಥವಾ ಲಂಗದ ಬಟ್ಟೆ ಆಗಲಿ, ಡ್ರೆಸ್ ತಂದು ಕೊಡಬೇಡಿ, ಯಾವುದೋ ಪೈಜಾಮ ಜುಬ್ಬ ಜೀನ್ಸ್ ಪ್ಯಾಂಟ್ ತಂದು ಕೊಡಬೇಡಿ. ಹಿಂದೂ ಭಾರತೀಯ ಪರಂಪರೆಯ ವಸ್ತ್ರಗಳನ್ನು ಹೆಣ್ಣು ಮಕ್ಕಳಿಗೆ, ಅದರಲ್ಲಿ ಗ್ರೀನ್ ಅಥವಾ ಕೆಂಪು ಬಹಳ ವಿಶೇಷವಾಗಿರುವಂಥದ್ದು, ಅಂತಹ ಬಟ್ಟೆಯನ್ನು ಸಣ್ಣ ಮಕ್ಕಳಿಗೆ ಕೊಡಿಸಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಹಾಗೆ ದೇವಿಯ ದೇವಸ್ಥಾನಕ್ಕೆ ವಿಜಯದಶಮಿಯಲ್ಲಿ ಹೋಗಿ ನಮಸ್ಕಾರವನ್ನು ಮಾಡಿಕೊಂಡು ಬನ್ನಿ. ಖಂಡಿತವಾಗ್ಲೂ ನಿಮ್ಮ ಮನಸ್ಸಿನ ಕೋರಿಕೆಗಳು, ನಿಮ್ಮ ಸಂಸಾರದಲ್ಲಿರುವಂತಹ ತಾಪತ್ರಯಗಳು, ಗಂಡ ಹೆಂಡತಿಯ ಮಧ್ಯೆ ಇರುವಂತಹ ವೈಷಮ್ಯಗಳು ನಿವಾರಣೆ ಆಗುತ್ತೆ. ಅತಿ ಶೀಘ್ರವಾಗಿ ವಿವಾಹ ಮಾಡಿಕೊಳ್ಳುವಂತಹ ಒಂದು ಯೋಗ ನಿಮ್ಮದೆಲ್ಲರದು ಆಗುತ್ತೆ ಅಂತ ಹೇಳಿ, ಯಾರಿಗೆ ಮದುವೆ ಆಗಿಲ್ಲ, ಯಾರು ಮದುವೆ ಆಗಿ ಕೂಡ ಗಂಡ ಹೆಂಡತಿಯ ಮಧ್ಯೆ ಸಾಮರಸ್ಯ ಇಲ್ಲ ಅಂಥವರು ಈ ಒಂದು ವಿಚಾರವನ್ನು ಗಮನದಲ್ಲಿಟ್ಕೊಂಡು ಮಾಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.